ನೀವು ಊರಿಂದ ಆಚೆ ಬಹಿಷ್ಕಾರ ಹಾಕಿದರೆ ನಿಮ್ಗೆ ಯಾರು ಕರ್ಕಂದೇ ಇಲ್ಲ, ಕೆಲಸ ಕರ್ಕೊಳ್ಳಿಲ್ಲ. ಬೇರೆ ಹಳ್ಳಿ ಊರಿಗೆ ಹೋದ್ರು ವಾಪಸ್ ಕಳಿಸ್ತಾರ. ಆ ಥರ ಪರಿಸ್ಥಿತಿಲಿ ಇದ್ದೀವಿ. ಭಾಳ ಹಿಂಸೆ ಕೊಡ್ತಾ ಇದ್ದಾರೆ, ತಡ್ಕೊಳ್ಳೋ ಶಕ್ತಿ ಇಲ್ಲ, ನಮ್ಮ ಕೈಲಿ ಆಗಲ್ಲ. ಬಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಸಬ್ ಇನ್ಸ್ಪೆಕ್ಟ್ರು, ನಮ್ಗೆ ತಡ್ಕೊಳ್ಳೋಂಥ ಶಕ್ತಿ ಇಲ್ಲ, ನಾವು ಇರೋಕೆ ಆಗಲ್ಲ, ನಾವು ಬದುಕಿರಲ್ಲ. ಈಗ ನೀವು ನ್ಯಾಯ ದೊರಕಲಿಲ್ಲ, ನಾವು ಸಾಯೋದೇ ಗತಿ ಅಷ್ಟೇ. ಟೈಮ್ ಪಾಸಿಗೆ ಬಂದಿದ್ದಾರೆ ಅಂತಾರೆ ಅವರು, ಎಮ್ ಎಲ್ ಎ ಅವರು.
ನಂಜನಗೂಡು ತಾಲೂಕು ಹುಲ್ಲಹಳ್ಳಿ ಹೋಬಳಿ ಶಿರ್ಮಳ್ಳಿ ರತ್ನಮ್ಮ ಅಂತ ನನ್ನ ಹೆಸರು. ಆದರೆ ಇಲ್ಲಿ ಬಹಿಷ್ಕಾರ ಹಾಕಿದ್ದಾರೆ ಊರಲ್ಲಿ, ಅದೇನು ಅಂತ ನಮ್ಗೆ ಗೊತ್ತಿಲ್ಲ ಅಣ್ಣ. ಬಹಿಷ್ಕಾರ ಏನಕ್ಕೆ ಹಾಕ್ರು ಅಂತ ಗೊತ್ತಿಲ್ಲ. ಡಿ ಜೆ ತಂದಿರಂತ, ಡಿ ಜೆದು ನಮ್ಗೆ ಗೊತ್ತಿಲ್ಲ, ಅದೇನು ಸಮಸ್ಯೆ ಅಂತ ನಮ್ಗೆ ಗೊತ್ತಿಲ್ಲ. ಅಲ್ಲಿ Hullahalli sub inspector Chaitan sir ಬಂದು ಡಿ ಜೆದವನು ಕರ್ಕೋದ್ರು. ಅವನು ಕರ್ಕೊ ಹೋಗಂಟ ಇವ ಅಮ್ಮನೇ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಲ್ಲ ಅಂದ್ಬಿಟ್ಟು ಊರಲ್ಲಿ ಎಲ್ಲ ಗಲಭೆಯಾಗಿ ಬೋದು ಒಂದು ಎಲ್ಲ ಗಲಾಟೆ ಮಾಡಿ ನಮ್ಮ ಮನೆ ಹತ್ರ ಬಂದು ಕಲ್ಲು ಗುಂಡೆಲ್ಲ ಇಟ್ಟು ಗಲಾಟೆ ಮಾಡಿ ತುಂಬ ಅನಾವತಿ ಕೊಟ್ಟು ನಮ್ಗೆ. ಆವಾಗ ಇವರು ಬೈಸ್ಕ ಯಜಮಾನ್ರುಗಳು ಸೇರಿಸಿ, ಯಜಮಾನ್ರುಗಳು ಇಲ್ಲ ನೀವು ಒಂದು ಒಂದು ಲಕ್ಷ ಬೈಸ್ ಬಹಿಷ್ಕಾರ ಹಾಕಿರೋನ್ ಕರ್ಕೋಗಾರ, ನೀವು ಒಂದು ಲಕ್ಷ ದಂಡ ಕಟ್ಟಬೇಕು, ನಿಮ್ಮನ್ನು ಯಾರು ಮಾತಾಡ್ಸ್ತಾರ ಅವ್ರು ಐದು ಸಾವಿರದ ಒಂದು ಕೊಡಬೇಕು ಅಂದ್ಬಿಟ್ಟು ತೀರ್ಪು ಮಾಡಿಬಿಟ್ರು. ಆವಾಗ ಚಿಕ್ಕ ಯಜಮಾನ ಬಂದು ಎಲ್ಲರ ಮನೆಗೂ ಸಾರ್ಕ ಬಂದು ಅವ್ರನ್ನ ಮಾತಾಡ್ಸಂಗಿಲ್ಲ, ಊರಿಂದ ಆಚ್ಕಿ ಬಹಿಷ್ಕಾರ ಹಾಕಿ ಅನ್ಕೊಂಡು ಚೈತನ್ ಸರ್ ಹತ್ರ ಕಂಪ್ಲೇಂಟ್ ಕೊಟ್ಟು. ಚೈತನ್ ಸರ್ ಏನೂ ಹೇಳಲಿಲ್ಲ. ನಮ್ಮಿದ್ರ ಫಸ್ಟು ಹೋಗಿದಾಗ ಏನು ಹೇಳ್ದ, ಈಚೆಗೆ ಚೈತನ್ ಸರ್ ಈಗ ನಾವು ಹೋಗಿ ಸರ್ ನಮ್ಮ ಹೆಸರು ಯಾಕೆ ಹೇಳಿದ್ದೀರಿ ಸರ್ ಅಂದರೆ, ನೀವೆಲ್ಲ ಹೇಳಿದರು ಬೇರೆಯವರು ಅಂದರು. ಅವ್ರ ಎದುರುಗ ಈ ರತ್ನಮ್ಮ ಹೇಳಿದರು ಅಂತ ಅವ್ರ ಎದುರಿಗೆ ಹೇಳ್ಬಿಟ್ರು. ಇವಾಗ ತಂದು ಮಾಡಿಬಿಟ್ಟು Chaitan sir Hullahalli sub inspector ನಮ್ಗೆ ಇಂಥ ಕೆಲಸ ಮಾಡಿ ನಮ್ಗೆ ಈಗ ಬಹಿಷ್ಕಾರ ಹಾಕಿ ಭಾಳ ಅನಾಹುತ ಕೊಟ್ಟರೆ. ಹಿಂದೆ ಗಲಾಟೆ ನಡೆದಿತ್ತು, ಅದ್ರ ನಂತರ ನಾಲ್ಕು ತಿಂಗಳಾಯಿತು.
ಈಗ ಎಷ್ಟು ದಿನದಿಂದ ಬಹಿಷ್ಕಾರ ಹಾಕಿದ್ದಾರೆ?
ಹೇಳ ಅಂದರೆ ನಾಲ್ಕನೇ ತಿಂಗಳು ಇಪ್ಪತ್ತೇಳನೇ ತಾರೀಕಲ್ಲಿ ಹಾಕಿರೋದು.
ಯಾರು ಮಾತಾಡಿಸ್ತಿಲ್ಲ.
ಯಾರು ಮಾತಾಡಿಸ್ತಾ ಇಲ್ಲ. ನಮ್ಗೆ ಸತ್ತು ಮರ ಥರನೇ ಆಗ್ಬಿಟ್ಟೈತಣ್ಣ, ಸಖತ್ ಹಿಂಸೆ ಆಗ್ಬಿಟ್ಟೈತಣ್ಣ. ಅಂದ್ರೆ ಊರಲ್ಲಿ ಇಲ್ಲಿ ಇರೋಕೆ ಅವಕಾಶ ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಕದ್ದು ತಿರುಗಾಡಬೇಕು, ಕದ್ದು ಓಡಾಡಬೇಕು. ಶಿವರಾಜು, ಸಿದ್ದರಾಜು, ಮಹಾದೇವಸ್ವಾಮಿ, ಎನ್ ಮಹಾದೇವು ಇವರೆಲ್ಲ ಸೇರಿ ನಮ್ಗೆ ಬಹಿಷ್ಕಾರ ಹಾಕಿ ನಮ್ಗೆ ಊರಲ್ಲಿ ಇರೋಕ್ಕಂತ ಅವಕಾಶ ಕೊಡ್ತಾ ಇಲ್ಲ. ಊರಿಂದ ಆಚ್ಕೋಗಿ ಅಂತ ಹೇಳ್ತಾರೆ. ಅಂದರೆ ಹಿಂದ ಸಿದ್ದರಾಜ್ ಅನ್ನೋನು ನನ್ನ ಮೈದನ ಹೊಡೆದು ಕೊಲೆ ಮಾಡಿಬಿಟ್ಟಿದ್ದ. ಆ ವೇಷ ಮಡಿಕೊಂಡು ಅವನು ಕುಡಿಸಿ ತಿನ್ನಿಸಿ ಎಲ್ರಿಗೂ ಎತ್ತು ಕಟ್ಟಿ ಈಗ ಬಹಿಷ್ಕಾರ ಹಾಕಿದ್ದಾರೆ ನಮ್ಗೆ. ಆದರೆ ನಮ್ಗೆ ಇರೋಕೆ ಅವಕಾಶ ಕೊಟ್ಟಿದ್ದೀವಿ. ಎಮ್ ಎಲ್ ಎ ಎಂ ಪಿಗಳಿಗೆ ಎಲ್ರಿಗೂ ಫೋನ್ ಲೆಟರ್ ಕಳಿಸಿದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನಾವೇ ಹೋಗಿವಿ. ಎಮ್ ಎಲ್ ಎ ದರ್ಶನ್ ಹತ್ರ ಹೋದ್ನು, ಟೈಮ್ ಪಾಸಿಗೆ ಬಂದಿದ್ದಾರೆ ಅಂತ ಕೇಳಿದ್ರು ನಮ್ಮನ್ನ. ಮನೆ ಹತ್ರನೇ ಹೋದ್ನು ಆರು ಗಂಟೆಗೆ, ಸರ್ ಹಿಂಗೆ ನಮ್ಮ ತಾಲೂಕಲ್ಲಿ ಗೆದ್ದಿದ್ದೀರಿ, ನಮ್ಗೆ ಒಳ್ಳೇದು ಮಾಡ್ಕೊಡಿ ಬನ್ನಿ ಅಂತ ಕೇಳಗಂಟ ನೀವು ಟೈಮ್ ಪಾಸಿಗೆ ಬಂದಿದ್ದಾರೆ ಅಂದರು. ಅವ್ರ ಹತ್ರನೂ ಎರಡು ಸತಿ ಕಾಲು ಮುಕ್ಕೊಂಡು ಕೇಳಿದ್ನು, ಒಳ್ಳೇದು ಮಾಡಿಕೊಡಿ ಬನ್ನಿ, ನಮ್ಗೆ ನ್ಯಾಯ ದೊರಕಿಸ್ಕೊಡಿ ಅಂತ. ಎಲ್ಲೂ ನ್ಯಾಯ ದೊರಕ್ತಾ ಇಲ್ಲ. ಸಬ್ ಇನ್ಸ್ಪೆಕ್ಟ್ರ್ ಕ ಫೋನ್ ಮಾಡಿದ್ದೀವಿ, ಅಲ್ಲಿ ಫೋನ್ ಮಾಡಿದ್ದೀವಿ.
ನೀವು ಏನು ಕೆಲಸ ಮಾಡ್ತೀರಿ?
ಮನೆ ಕೆಲಸ ಮಾಡ್ತಿದ್ದೀವಿ ಅಷ್ಟೇ, ಏನು ಮಾಡೋಕ್ಕಾಯ್ತಿಲ್ಲ, ಒಟ್ಟೆ ಜೀವನ ಕಳೆಯೋಕೆ ಆಯ್ತಿಲ್ಲ.
ಈಗ ಮನೆ ಕೆಲಸ ಮಾಡ್ತಾರೆ.
ನಾವೆಲ್ಲಿಂದ ಮನೆ ಕೆಲಸ ಮಾಡೋದು? ನಮ್ಗೆ ಅಷ್ಟು ಕಷ್ಟ ಆಗೈತೆ, ಜೀವನದಲ್ಲೇ ಕಷ್ಟ ಆಗ್ಬಿಟ್ಟೈತೆ.
ಮನೆ ಕೆಲಸದವ್ರು ಬರಬೇಡಿ ಅಂತ.
ಎಲ್ಲ ಬರಬೇಡಿ ಅಂತ ಹೇಳ್ತಾರೆ.